ಸರ್ಕಾರಕ್ಕೆ ಹೆಚ್ಚು ಆಯುಷ್ಯ ಇಲ್ಲ, ಏಪ್ರಿಲ್ನಲ್ಲಿ ಚುನಾವಣೆ ನಡೆಯಲಿದೆ ಅಂತ ತುಮಕೂರಿನಲ್ಲಿ ಶಾಸಕ suresh gowda ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯ ತಪ್ಪು ಮಾಡಿರೋದು ಪಕ್ಕಾ ಕನ್ಫರ್ಮ್ ಆಗಿದೆ. ಇದೇ ಕಾರಣಕ್ಕೆ ಸತೀಶ್ ಮತ್ತು ಪರಮೇಶ್ವರ್ ಭೇಟಿಯನ್ನ ಮಾಡ್ತಾ ಇದ್ದಾರೆ. ಏಪ್ರಿಲ್ನಲ್ಲಿ ಚುನಾವಣೆ ನಡೆಯಲಿದೆ ಅಂತ ತುಮಕೂರಿನಲ್ಲಿ ಶಾಸಕ suresh gowda ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ರಾಜ್ಯಪಾಲರು ಪ್ರಾಸಿಕ್ಯೂಷನ್ ಕೊಟ್ಟಾಗಿನಿಂದ ಸೈಟ್ ವಾಪಸ್ ಕೊಟ್ಟ ಬೆಳವಣಿಗೆಯನ್ನ ನೋಡಿದ್ರೆ ಕಾಂಗ್ರೆಸ್ನಲ್ಲೂ ರಾಜಕೀಯ ಬೆಳವಣಿಗೆ ಗರಿಗೆದರಿದೆ. ನಾಯಕತ್ವ ಬದಲಾವಣೆ ಬಗ್ಗೆ ಹೈಕಮಾಂಡ್ನಿಂದ ಎಲ್ಲೋ ಒಂದು ಕಡೆ ಸಂದೇಶ ಬಂದಿದೆ ಅಂತ ಕಾಣುತ್ತೆ. ಏಪ್ರಿಲ್ನಲ್ಲಿ ಚುನಾವಣೆ ನಡೆಯಲಿದೆ ಎಂದ ಶಾಸಕ suresh gowda.
ಯಾವಾಗ ಸಿದ್ದರಾಮಯ್ಯನವರು ಗವರ್ನರು ಅವ್ರನ್ನ ತನಿಖೆಗೆ ಆದೇಶ ಮಾಡಿದ್ರು, ಅದಾದಮೇಲೆ ಹೈಕೋರ್ಟ್ಗೆ ಹೋದರು ಸಿದ್ದರಾಮಯ್ಯನವರು. ಹೈಕೋರ್ಟ್ನಲ್ಲಿ ಯಾವಾಗ ತನಿಖೆ ಆಗಬೇಕು ಅಂತ ಆದೇಶ ಆಯಿತು. ಅದಾದಮೇಲೆ ರಾಜಕೀಯದ ಬದಲಾವಣೆಗಳು ಪ್ರಾರಂಭ ಆಯಿತು, ನಾಯಕತ್ವದ ಬದಲಾವಣೆಗಳು. ಯಾವಾಗ ಸೈಟ್ ಕೂಡ ವಾಪಸ್ ಕೊಟ್ಟರು ಸಿದ್ದರಾಮಯ್ಯನವರು, ಇನ್ನೂ ಕನ್ಫರ್ಮ್ ಆಯಿತು ಸಿದ್ದರಾಮಯ್ಯನವರು ಇದರಲ್ಲಿ ಖಂಡಿತ ಸಿಗಾಕೊಳ್ತಾರೆ, ಮತ್ತೆ ಪ್ರಾಸಿಕ್ಯೂಷನ್ ಆಗುತ್ತೆ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಅದರಿಂದ ಕಾಂಗ್ರೆಸ್ನಲ್ಲಿ ಗರಿಗೆದರುತ್ತೆ ನಾಯಕತ್ವ ಬದಲಾವಣೆ ಅನ್ನೋದು. ಮೇಲೆ ಹೈಕಮಾಂಡಿಂದ ಎಲ್ಲೋ ಒಂದು ಸಂದೇಶ ಬಂದಿರೋದಕ್ಕೆ ಜಾರಕಿಹೊಳಿಯವರು, ಸತೀಶ್ ಜಾರಕಿಹೊಳಿಯವರು, ಪರಮೇಶ್ ಸಾಹೇಬರು ಎಲ್ಲರೂ ಕೂಡ ಭೇಟಿಯಾಗಿರೋದು. ಅದಾದಮೇಲೆ ಡಿ.ಕೆ. ಶಿವಕುಮಾರ್ ಅವರು ಭೇಟಿಯಾಗಿರೋದು. ಎಲ್ಲರೂ ಕೂಡ ಯಾರು ಹಳೆ ಕಾಂಗ್ರೆಸ್ಸರಿದ್ದರು ಮತ್ತು KPCC ಅಧ್ಯಕ್ಷರಿದ್ದರು. KPCC ಅಧ್ಯಕ್ಷರು, ಮಾಜಿ ಅಧ್ಯಕ್ಷರಾದಂಥ ಪರಮೇಶ್ವರ್ ಸಾಹೇಬ್ರು ಇರ್ಬೋದು, ಡಿ.ಕೆ. ಶಿವಕುಮಾರ್ ಇರ್ಬೋದು, ಮತ್ತು ಸತೀಶ್ ಜಾರಕಿಹೊಳಿ ಆ್ಯಕ್ಟಿಂಗ್ ಪ್ರೆಸಿಡೆಂಟ್, ಇವರೆಲ್ಲರೂ ಸೇರಿ ಕೂತ್ಕೊಂಡು ಮೀಟಿಂಗ್ ಮಾಡ್ತಾರೆ ಅಂದರೆ ಎಲ್ಲವೂ ಸರಿಗಿಲ್ಲ ಅನ್ನೋದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ.
ಅಲ್ಲ, ಹಿಂದೆ ಈಗ ಹಲವಾರು ಬಾರಿ ಭೇಟಿಯಾಗಿದ್ರು, ಆಗ ಊಟಕ್ಕೆ ಸೇರಿದ್ವಿ, ಈ ರೀತಿಯ ನೆಪಗಳು ಮಾತ್ರ.
ಇಲ್ಲ ಅಲ್ಲ, ಇದು ಯಾವಾಗಲೂ ಯಾರನ್ನು ಭೇಟಿ ಆಗಲ್ಲ. ವೆರಿ ಪೊಲಿಟಿಕಲ್ ಫ್ಲಕ್ಚುಯೇಷನ್ ಇದ್ದಾಗ ಇವೆಲ್ಲವೂ ಮೀಟಿಂಗ್ಗಳಾಗೋದು. ಮತ್ತು ಎಲ್ಲೋ ಒಂದು ಕಡೆ ಕ್ಲೂ ಸಿಕ್ಕಿದಾಗ, ನಾಯಕತ್ವ ಬದಲಾವಣೆ ಅಂತ ಒಂದು ಕ್ಲೂ ಸಿಕ್ಕಿದಾಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಲೇಬೇಕಾಗುತ್ತೆ ಮೂಡ ಹಗರಣದಲ್ಲಿ ಅಂತೇಳಿ ಎಲ್ಲರಿಗೂ ಕಟು ಸತ್ಯ ಕಾಂಗ್ರೆಸ್ನವ್ರಿಗೆ ಗೊತ್ತಾಗಿದೆ. ಅಂದರೆ ಇನ್ನೊಂದು ತಿಂಗಳಲ್ಲಿ ತನಿಖೆ ಮುಗಿಯುತ್ತೆ. ತನಿಖೆ ಮುಗಿದ ತಕ್ಷಣ ಸಿದ್ದರಾಮಯ್ಯನವ್ರನ್ನ ಪ್ರಾಸಿಕ್ಯೂಷನ್ಗೆ 100% ಲೋಕಾಯುಕ್ತದವರು ಮಾಡ್ತಾರೆ, ED ಮಾಡ್ತಾರೆ. ಬರೀ ED ಅವರಲ್ಲ, ಲೋಕಾಯುಕ್ತದವರು ಮಾಡ್ತಾರೆ. ಅದರಿಂದ ಇದು ಫ್ಲಕ್ಚುಯೇಷನ್ ಸ್ಟಾರ್ಟ್ ಆಗಿದೆ. ಕಾಂಗ್ರೆಸ್ನಲ್ಲಿ ಯಾರು ನಾಯಕರಾಗಬೇಕು, ಯಾರು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತೇಳಿ ಎಲ್ಲರೂ ಕೂಡ ಟವಲ್ ಹಾಕಿದ್ದಾರೆ ಅಂತ ನಾನು ಒಂದು ವಾರದ ಹಿಂದೆಯೇ ಹೇಳಿದ್ದೆ. ಅದರಿಂದ ಮುಂಚೂಣಿಯಲ್ಲಿ ಈಗ ಪರಮೇಶ್ ಸಾಹೇಬ್ರು ಇದ್ದಾರೆ ಅಂತ ಕೇಳ್ಪಟ್ಟಿದ್ದೀನಿ. ನಮ್ಮ ಜಿಲ್ಲೆಯವರು ಹಗರಣದಲ್ಲಿ ಯಾವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.